ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ರೇಷ್ಮೆ ಹುಳಗಳ ಬಗ್ಗೆ. ಈಗ ನೀವು ನೋಡ್ತಾ ಇರ್ಬೋದು, ಇದು ರೇಷ್ಮೆ ಹುಳ. ಇದು ಸಣ್ಣದಿಂದ ದೊಡ್ಡದಾಗಿರೋ ಅಂಥದ್ದು. ಇದು ಈಗ ಇನ್ನೇನು ಮಾಗಿ ಗೂಡನ್ನು ಕಟ್ಟುತ್ತೆ. ಗೂಡನ್ನು ಕಟ್ಟಿದ್ಮೇಲೆ ಅದನ್ನು ಮಾರ್ಕೆಟ್ಗೆ ಹಾಕ್ತಾರೆ. ಅದರಿಂದ ಬರೋ ಆದಾಯದಿಂದ ರೈತರಿಗೆ ಉಪಯುಕ್ತ ಆಗುತ್ತೆ. ಇದು ನಮ್ಮ ತೋಟದಲ್ಲೇ ನಾವೇ ಬೆಳೆಯುವಂಥ ರೇಷ್ಮೆ ಹುಳ. Stand 1, stand 2, stand 3, stand 4, stand 5, stand 6 ಅಂತ ಈ ಥರ ಡಿವೈಡ್ ಮಾಡಿ ಇಟ್ಕೊಂಡಿದ್ದಾರೆ. ಎಷ್ಟು ಹಾಕೋಕ್ಕೆ ಈಸಿ ಆಗುತ್ತೋ ಆ ರೀತಿ ಸೊಪ್ಪು ಹಾಕೋಕ್ಕೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರವರು ಸ್ಟ್ಯಾಂಡನ್ನ ಮಾಡಿಸ್ಕೊಂಡಿರ್ತಾರೆ. ಯೂಶ್ವಲಿ ನಾವು ಇದಕ್ಕೆ 3 ಸರಿ ಸೊಪ್ಪು ಹಾಕ್ತಾರೆ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಇವರು ನಮ್ಮ ಪ್ರೀತಿಯ ಅಣ್ಣ ವೆಂಕಟೇಶ್ BM. ವಿದ್ಯಾಭ್ಯಾಸದಲ್ಲಿ ಕೊಂಚ ಹಿಂದುಳಿದರು ಜೀವನದಲ್ಲಿ ಮುನ್ನುಗ್ಗಬೇಕು, ಬದುಕಬೇಕು, ಸಾಧಿಸಬೇಕು, ಬದುಕುವುದಾದರೆ ಹೀಗೆ ಬದುಕಬೇಕು, ಅದು ಉದ್ಯೋಗವಾದರೇನು ವ್ಯವಸಾಯವಾದರೇನು ಎಂದು ಹೊರಟಂಥ ನಾನು ಕಂಡ ಕೆಚ್ಚೆದೆಯ ಗಂಡು ಇವರು ವೆಂಕಟೇಶ್ BM. ಇವರು ನನ್ನ ಪ್ರೀತಿಯ ಅಣ್ಣ. ಇವರು ತನ್ನ ಜೀವನವನ್ನು ವಿದ್ಯಾಭ್ಯಾಸದ ಕಡೆಯಿಂದ ವ್ಯವಸಾಯದ ಕಡೆಗೆ ತಿರುಗಿಸಿ ತನ್ನದೇ ಆದ ಛಾಪನ್ನು ಮೂಡಿಸಿದ ನಾನು ಕಂಡ ಕೆಚ್ಚೆದೆಯ ಗಂಡು. ಸದಾ ದುಡಿಯುವ ಹಂಬಲ ಇವರದು. ಬದುಕು ಕಲಿಸಿರದ ಪಾಠಗಳೇ ಇಲ್ಲ. ಎಲ್ಲ ಹಂತದಲ್ಲೂ ಕಲಿಸಿದ ಪಾಠಗಳಿಂದ ಕಲಿಯುತ್ತಾ ಬೆಳೆಯುತ್ತಾ ಕೆಲವೊಮ್ಮೆ ಸಾಲು ಸಾಲುಗಳಲ್ಲೂ ಸೋತರು ಸೋಲಿಗಂಜದೆ ಕೆಚ್ಚೆದೆಯಿಂದ ಬದುಕಿನ ಜೊತೆಗೆ ಹೋರಾಡಲು ಮುಂದಾದರು. ಅವರದೇ ರೀತಿ ಫಾರ್ಮುಲಾ ಹಾಕಿ ಅವರದೇ ರೀತಿ ಒಂದು ಸೊಲ್ಯೂಷನ್ನ ಹುಡ್ಕೊಂಡು ಯಶಸ್ಸನ್ನು ಗಳಿಸೋಕ್ಕೆ ಪ್ರಯತ್ನ ಮಾಡಿರೋ ವ್ಯಕ್ತಿ ಇವರು. ಜೊತೆಗೆ ಕೆಲಸದ ಮೇಲಿನ ಭಕ್ತಿ, ಸಮಯಕ್ಕೆ ಬಳಕೆಯಾಗುವ ಯುಕ್ತಿ, ಕಷ್ಟ ಕಾಲದಲ್ಲಿ ಜೊತೆಯಾದ ಶಕ್ತಿಯೇ ಇವರ ನಂಬಿಕೆ. ಬದುಕಿಗೆ ಅವರದೇ ಆದ ಅರ್ಥನ ಕೊಟ್ಕೊಂಡಿದ್ದಾರೆ. ಅವರದೇ ಆದ ಸಾಧನೆಯ ಹಾದಿಯಲ್ಲಿ ಮುನ್ನುಗ್ಗುತ್ತಿದ್ದಾರೆ. ನಾನು ಹಿಂದೆ ಹೇಳ್ದಾಗೆ ಪ್ರತಿಯೊಬ್ಬರ ಗೆಲುವಿನ ಹಿಂದೆ ಅವರದೇ ಆದ ಕಥೆ ಇರುತ್ತೆ.
ಅವ್ರದ್ದೇ ಆಗಿರುವಂಥ ಎಷ್ಟೋ ಸ್ಟೋರಿಗಳಿರ್ತವೆ, ಅವ್ರದ್ದೇ ಆಗಿರುವಂಥ ನೋವು, ಅವ್ರದ್ದೇ ಆಗಿರುವಂಥ ಸಂತೋಷ, ತುಂಬ ಒಬ್ಬೊಬ್ರದ್ದು ರೀತಿ ಒಂದೊಂದು ರೀತಿ ಇರುತ್ತೆ. ಎಲ್ಲರದ್ದು ಒಂದು ಬ್ಯಾಕ್ ನೋಡಿದ್ರೆ ನಾವು ಒಂದು ಸ್ಟೋರಿ ಇದ್ದೇ ಇರುತ್ತೆ. ಅದು ಒಳ್ಳೆ ರೀತಿಯೂ ಆಗಿರ್ಬೋದು, ಕೆಟ್ಟ ರೀತಿಯೂ ಆಗಿರ್ಬೋದು. ಹಾಗೆ ಇವರು ಜೀವನದಲ್ಲೂ ಸಾಲು ಸಾಲು ಕತೆಗಳು, ಸಾಲು ಸಾಲು ತ್ಯಾಗ ಇವರದು. ನಾವು ಕಂಡಂತೆ ತ್ಯಾಗ ಇವರದ್ದು ತುಂಬಾ ಇದೆ. ಓಡ್ತಾ ಇರೋ ಪ್ರಪಂಚದ ಜೊತೆಗೆ ಹೆಜ್ಜೆ ಹಾಕಿದರೆ ಸಾಧನೆಯ ಎಡೆಗೆ ಮುನ್ನುಗ್ತಿದ್ದಾರೆ. ನೀವು ಕೂಡ ಪ್ರಪಂಚ ಓಡ್ತಾನೇ ಇದೆ, ದಿನಗಳು ಕಳೀತಾನೇ ಇದ್ದಾವೆ. ಓಡ್ತಾ ಇರೋ ಪ್ರಪಂಚದ ಜೊತೆಗೆ ಹೆಜ್ಜೆ ಹಾಕಿ, ಖಂಡಿತ ಗೆಲುವು ನಿಮ್ಮದು. ಗೆಲುವು ಕಾಯ್ತಾನೆ ಇರುತ್ತೆ ನಿಮಗೋಸ್ಕರ. 100 ಬಣ್ಣಗಳಲ್ಲಿ ಗೆಲುವು ಕಾಯ್ತಾ ಇರುತ್ತೆ. 100 ಬಣ್ಣಗಳಲ್ಲಿ ನೆನಪಿರಲಿ. ಅವಕಾಶನ ಸಿಕ್ಕಿಲ್ಲ ಅಂತ ಯಾರೂ ಕಾಯಬೇಡಿ, ಅವಕಾಶನ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಜೀವನ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಿ, ನೆಮ್ಮದಿಯಾಗಿರಿ.